ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಿರಿಕ್ ಸಾಲಿ ಪಲ್ಯ ಮಾಡುವುದನ್ನು ತೋರಿಸುತ್ತೇನೆ, ಬನ್ನಿ ನೋಡೋಣ. ಈ ತಪ್ಪಲು ಪಲ್ಯ ಸೋಸಿ ತೊಳೆದಿಟ್ಟಿದ್ದೆ, ಈಗ ಹೆಚ್ಚಿ ತಗೊಳ್ತಾ ಇದ್ದೇನೆ. ನಾನು ಇಲ್ಲಿ ಸ್ವಲ್ಪ ದಪ್ಪ ಕಟ್ ಮಾಡಿದ್ದೇನೆ, ನೀವು ಬೇಕಂದರೆ ಇದಕ್ಕಿನ್ನ ಸಣ್ಣಾಗಿ ಕೂಡ ಕಟ್ ಮಾಡಿಕೊಳ್ಬೋದು. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಈ ಸೊಪ್ಪಿಗೆ ಕಿರಿಕ್ಸಾಲಿ ಅಂತ ಹೇಳ್ತಾರೆ. ಬೆಂಗಳೂರು ಸೈಡಲ್ಲಿ ಈ ಸೊಪ್ಪಿಗೆ ಏನಂತ ಹೇಳ್ತಾರೆ ಕಮೆಂಟಲ್ಲಿ ತಿಳಿಸಿ. ಗ್ಯಾಸ್ ಚಾಲು ಮಾಡಿ ಕರಬಳಿಗೆ ಇಟ್ಟಿದ್ದೇನೆ. ಅದರಲ್ಲಿ 3ರಿಂದ 4 ಚಮಚ ಎಣ್ಣೆ ಹಾಕಿ ಸಣ್ಣಾಗಿ ಕಟ್ ಮಾಡಿರುವ 2 ಉಳ್ಳಾಗಡ್ಡಿ, 1 ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೇನೆ, 2 ಹಸಿಮೆಣಸಿಕಾಯಿ ಹೆಚ್ಚಿ ಹಾಕಿದ್ದೇನೆ. ಎಲ್ಲವನ್ನು ಸ್ವಲ್ಪ ಮಿಕ್ಸ್ ಮಾಡುತ್ತೇನೆ. ಈ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು, ಜಾಸ್ತಿ ಫ್ರೈ ಮಾಡಬೇಡಿ, ಯಾಕಂದರೆ ಪಲ್ಯ ರುಚಿ ಆಗುವುದಿಲ್ಲ. ಅದಕ್ಕಾಗಿ ಕಟ್ ಮಾಡಿರುವ ಎಲ್ಲ ಸೊಪ್ಪು ಹಾಕಿ ಸ್ಲೋ ಗ್ಯಾಸಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಉಪ್ಪು ಹಾಕಿ, ಯಾಕಂದರೆ ನಾವು ಮೊದಲೇ ಹಾಕಿದರೆ ಸೊಪ್ಪು ಜಾಸ್ತಿ ಕಾಣುತ್ತೆ, ಆ ಲೆಕ್ಕಕ್ಕೆ ಉಪ್ಪು ಹಾಕಿದರೆ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಈ ರೀತಿ ಕರಿಗಿದ ನಂತರ ಹಾಕಿದರೆ ಬರೋಬ್ಬರಿ ಆಗುತ್ತೆ. ಈಗ ನೋಡಿ, ನಿಮಗೆ ಕೂಡ ಕಾಣ್ತಾ ಇರ್ಬೋದು, ಇಷ್ಟೇ ಆಯಿತು. ಅದರ ತಕ್ಕಾಗೆ ಉಪ್ಪು ಹಾಕುತ್ತೇನೆ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಸ್ಲೋ ಗ್ಯಾಸಲ್ಲಿ ಮುಚ್ಚಳ ಮುಚ್ಚಿ ಇಡುತ್ತೇನೆ. 1 ನಿಮಿಷ ಆದ ನಂತರ ಮುಚ್ಚಳ ತೆಗೆದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತುರಿದಿಟ್ಟಿರುವ 2 ಚಮಚ ಹಸಿ ಕೊಬ್ಬರಿ ಹಾಕುತ್ತೇನೆ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ಈ ಸೊಪ್ಪಿನ ಪಲ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಚಪಾತಿ ಮತ್ತು ಜೋಳದ ರೊಟ್ಟಿ ಒಟ್ಟಿಗೆ ತಿಂದರೆ ತುಂಬಾ ರುಚಿಯಾಗಿ ಇರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.